ಆಜ್ಞಾ ಚಕ್ರ, ಮೂರನೇ ಕಣ್ಣು, ಈ ಥರದ ಟರ್ಮ್ಸ್ ಬಗ್ಗೆ ತುಂಬ ಜನ ಕೇಳಿರ್ತೀರ, ತುಂಬ ಜನಕ್ಕೆ ಇದ್ರ ಬಗ್ಗೆ ಆಸಕ್ತಿ ಇರುತ್ತೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಈ ಥರ್ಡ್ I ಅಥವಾ ಆಜ್ಞಾ ಚಕ್ರ ನಿಜವಾಗ್ಲೂ ನಮಗೂ ಇದೆಯಾ, ಅದನ್ನ ನಾವು ಆಕ್ಟಿವೇಟ್ ಮಾಡ್ಕೊಳ್ಬಹುದಾ, ಇದರಿಂದ ಏನ್ ಪ್ರಯೋಜನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ ಬನ್ನಿ. ನಾವು ಎಷ್ಟೋ ಚಿತ್ರಪಟದಲ್ಲಿ ದೇವಾನ್ ದೇವತೆಗಳಿಗೆ ಮೂರನೇ ಕಣ್ಣಿರೋದನ್ನೆಲ್ಲ ನೋಡಿರ್ತೀವಿ, ಅದರಿಂದ ಏನೇನೋ ಎನರ್ಜೀಸ್ ಎಲ್ಲ ಎಮಿಟ್ ಆಗುತ್ತೆ ಅಂತೆಲ್ಲ ಕತೆ ಕೇಳಿರ್ತೀವಿ. ಆದ್ರೆ ಇದು ನಮ್ಮಲ್ಲಿದ್ಯಾ ಅನ್ನೋ ದ್ವಂದ್ವ ಎಷ್ಟೋ ಜನಕ್ಕಿರುತ್ತೆ. ಖಂಡಿತ ಹೌದು, ಆದ್ರೆ ಇದು ನಮ್ಮ ಸ್ಥೂಲ ಶರೀರದಲ್ಲಿ ಇಲ್ವಲ್ಲ, ಆದ್ರಿಂದ ನಮಗೆ ಅದ್ರ ಬಗ್ಗೆ ದ್ವಂದ್ವ ಅನ್ಸುತ್ತೆ. ಈ ಒಂದು ಒಳಗಣ್ಣು ಅಥವಾ ಮೂರನೇ ಕಣ್ಣು ಅಥವಾ ಆಜ್ಞಾ ಚಕ್ರ ಅನ್ನೋದು ನಮ್ಮ ಸಪ್ತ ಚಕ್ರಗಳು ಇರೋ ರೀತಿ ನಮ್ಮ ಸೂಕ್ಷ್ಮ ಶರೀರದಲ್ಲಿ, ನಮ್ಮ ಎನರ್ಜಿ ವಲಯದಲ್ಲಿ ಇರುವಂತಹ ಸುಂದರವಾದ ಒಂದು ಎನರ್ಜಿ ಆಸ್ಪೆಕ್ಟ್. ನಮ್ಮ ಭ್ರೂ ಮಧ್ಯದಲ್ಲಿ ಇರುವಂತಹ ಈ ಆಜ್ಞಾ ಚಕ್ರದ ಲಾಭಗಳನ್ನ ನಾವು ಪಡ್ಕೊಳ್ಳೋಕೆ ಶುರು ಮಾಡಿದ್ರೆ ಸಾಕಷ್ಟು ಲಾಭಗಳನ್ನ ನಮ್ಮ ಮೆಂಟಲ್ ಹೆಲ್ತಲ್ಲಾಗ್ಲಿ ಅಥವಾ ಸ್ಪಿರಿಚುವಲ್ ಗ್ರೋತಲ್ಲಾಗ್ಲಿ ನಾವು ಪಡಿಬಹುದು. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ನಾವು ಸಾಕಷ್ಟು ಸರಿ ಯೋಗ ಮಾಡ್ಬೇಕಾದ್ರೆ ಅಥವಾ ಒಂದು ಸಿಂಪಲ್ ಪ್ರಾಣಾಯಾಮ ಮಾಡ್ಬೇಕಾದ್ರೆ, ಕೆಲವೊಂದು ಮಂತ್ರ ಪಠನೆ ಮಾಡ್ಬೇಕಾದ್ರೆ ಅಥವಾ ಯಾವುದೋ ಒಂದು ನಿರ್ದಿಷ್ಟವಾದ ಧ್ಯಾನ ಕ್ರಿಯೆ ಮಾಡ್ಬೇಕಾದ್ರೆ ಖಂಡಿತವಾಗಿಯೂ ಕೇಳಿರ್ತೀವಿ. ಇದನ್ನ ನಾವು ಹೆಲ್ದಿಯಾಗಿ ಇಟ್ಕೊಳ್ಳೋದ್ರಿಂದ ಅಥವಾ ಆಕ್ಟಿವೇಟ್ ಮಾಡ್ಕೊಳ್ಳೋ ಸಣ್ಣ ಪ್ರಯತ್ನ ಮಾಡೋದ್ರಿಂದ ಖಂಡಿತ ನಮಗೆ ಒಂದು ಮೆಂಟಲ್ ಕ್ಲಾರಿಟಿ ಸಿಗೋದಾಗ್ಲಿ ಅಥವಾ ನಮ್ಮೊಳಗಿರುವಂತಹ ಅತೀಂದ್ರಿಯ ಶಕ್ತಿಯನ್ನ ಅರ್ಥಕೊಳ್ಳೋದಾಗ್ಲಿ, ಆಧ್ಯಾತ್ಮಿಕವಾಗಿ ಇನ್ನೂ ಹೆಚ್ಚು ಸೂಕ್ಷ್ಮವಾಗಿ ಬೆಳವಣಿಗೆ ಪಡೆಯೋಕ್ಕಾಗ್ಲಿ, ದ್ವಂದ್ವ ಮನಸ್ಸಿನಿಂದ ಹೊರಗಡೆ ಬರೋಕ್ಕಾಗ್ಲಿ, ಏಕಾಗ್ರತೆಯಿಂದ ಕೆಲಸವನ್ನ ಮಾಡೋದಾಗ್ಲಿ ಅಥವಾ ಕೆಲವೊಂದು ಬೇಜಾರಿನ ವಿಷಯಗಳನ್ನ ಸುಲಭವಾಗಿ ಬಿಟ್ಕೊಡೋದಕ್ಕಾಗ್ಲಿ, ಅಷ್ಟೇ ಅಲ್ಲದೆ ನಮ್ಮ ಜೊತೆಯಲ್ಲಿ ನಾವು ಕಂಫರ್ಟಬಲ್ ಆಗಿ ನಮ್ಮ ಲೈಫನ್ನ ಲೀಡ್ ಮಾಡೋಕೆ, ಯಾಕಂದ್ರೆ ಎಷ್ಟೋ ಜನಕ್ಕೆ ನಮಗೆ ನಾವೇ ಡಿಸ್ಟರ್ಬೆನ್ಸ್ ಆಗಿದೀವಿ ಅನ್ನೋ ಥರ ಮೈಂಡ್ ರೆಸ್ಟ್ಲೆಸ್ ಆಗೋಗುತ್ತೆ. ಸೊ ಈ ಥರದೊಂದು ಆ್ಯಂಕ್ಷಸ್ ಮೈಂಡ್ ಸೆಟ್ಟಿಂದ ಹೊರಗಡೆ ಬರೋದಕ್ಕಾಗ್ಲಿ ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸೌಹಾರ್ದತೆಯ ಶಾಂತಿ ತುಂಬಿರುವಂಥ ಮನಸ್ಥಿತಿಯಲ್ಲಿ ಇರೋದಕ್ಕಾಗ್ಲಿ ತುಂಬಾನೇ ಸಹಾಯ ಮಾಡುತ್ತೆ. ಇದೆಲ್ಲ ಒಂದ್ ರೀತಿ ಒಂದು ಬಾಡಿ ಹಾರ್ಡ್ವೇರ್ ಅಂದ್ರೆ ಇದೆಲ್ಲ ಸಾಫ್ಟ್ವೇರ್ ತರ. ಎಷ್ಟೇ ಒಳ್ಳೆ ಹಾರ್ಡ್ವೇರ್ ಇರೋ ನಾವು ಮೊಬೈಲ್ ಇಟ್ಕೊಂಡ್ರು ಅದ್ರ ಸಾಫ್ಟ್ವೇರ್ ಸರಿ ಇಲ್ಲದೆ ಇದ್ರೆ ಅದು ಹೇಗೆ ಅಪ್ರಯೋಜನ ಆಗುತ್ತೋ ಅದೇ ಥರ ನಮ್ಮ ಮೈಂಡನ್ನು ನಾವು ಪಾಸಿಟಿವ್ ಆಗಿ ವೈಬ್ರೆಂಟ್ ಆಗಿ ಇಟ್ಕೊಳ್ದೇ ಇದ್ರೆ ನಮ್ಮಲ್ಲಿ ಏನೇ ಸೌಹಾರ್ದತೆಯ ಒಂದು ಆಸ್ಪೆಕ್ಟ್ ಬಾಡಿಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅಥವಾ ನಾವು ಏನೇ ದೈಹಿಕವಾಗಿ ಚೆನ್ನಾಗಿದೀವಿ ಅಂತ ಅನ್ಸಿದ್ರು ನಾವು ಹೇಗೆ ಖುಷಿಯಾಗಿರೋಕ್ಕಾಗಲ್ವೋ ಅದೇ ಥರನೇ ಈ ಆಜ್ಞಾಚಕ್ರದ ಗುಣಗಳನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಅಷ್ಟೇ ಆರಾಮವಾಗಿ ನಮ್ಮ ದೇಹದಲ್ಲಿ ನಾವು ಪಾತ್ರದಲ್ಲಿ ನಾವು ಇರ್ಬೋದಾಗಿದೆ. ಈ ಆಜ್ಞಾಚಕ್ರವನ್ನ ನಾವು ನಿರ್ದಿಷ್ಟವಾಗಿ ಅದಕ್ಕೆ ಒಂದು ಸಮಯ ಕೊಟ್ಕೊಂಡು ಒಂದು ಕ್ರಿಯೆ ರೀತಿ ಸೆಪ್ರೇಟಾಗಿ ಮಾಡಬಹುದು. ಬಟ್ ನಾವು ಏನೆಲ್ಲ ಬೇರೆ ಆಧ್ಯಾತ್ಮಿಕ ಕ್ರಿಯೆಗಳನ್ನ ಮಾಡ್ತೀವಿ, ಈಗ ಆನಾಪಾನಸತಿ ಧ್ಯಾನ ಅಂತ ಇಟ್ಕೊಳ್ಳಿ, ಅಂದ್ರೆ ಸಹಜವಾದ ಉಸಿರಾಟದ ಮೇಲೆ ಗಮನ ವಹಿಸುವಂತ ಒಂದು ಕ್ರಿಯೆ. ಅದನ್ನ ಮಾಡ್ತಾ ಮಾಡ್ತಾ ಆಸ್ ಅ ನ್ಯಾಚುರಲ್ ಔಟ್ಕಮ್ ಸಹಜವಾಗಿ ನಮ್ಮ ಎಲ್ಲಾ ಚಕ್ರಗಳು ಹೆಲ್ದಿ ಆಗೋ ಥರ ನಮ್ಮ ಆಜ್ಞಾ ಚಕ್ರ ಕೂಡ ತುಂಬಾನೇ ಆಕ್ಟಿವ್ ಆಗಿ, ಓಪನ್ ಆಗಿ, ಹೆಲ್ದಿಯಾಗಿ ಇರೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಯಾವುದೇ ರೀತಿ ನಾವು ನಾಡಿ ಶೋಧ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ ಇರಬಹುದು, ಅಥವಾ ಸೂರ್ಯಭೇದಿ, ಚಂದ್ರಭೇದಿ, ಯಾವುದೇ ಪ್ರಾಣಾಯಾಮವನ್ನು ಮಾಡೋದಿರ್ಬೋದು, ಅದನ್ನು ಮಾಡೋದ್ರ ಮೂಲಕ ಕೂಡ ನಾವು ನಮ್ಮ ಥರ್ಡ್ ಐನ ಆಕ್ಟಿವೇಟ್ ಮಾಡ್ತೀವಿ. ಅಫ್ಕೋರ್ಸ್ ಯೋಗದಲ್ಲಿ ಸಾಕಷ್ಟು ಯೋಗಾಸನಗಳಿವೆ, ಅದು ನಮ್ಗೆ ಗೊತ್ತಿಲ್ಲದೆ ಇದ್ರೂ ನಮ್ಮ ಆಜ್ಞಾ ಚಕ್ರವನ್ನು ಹೆಲ್ದಿಯಾಗಿಡೋಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಇನ್ನು ಸ್ಪೆಸಿಫಿಕ್ ಆಗಿ ನಾನು ಇದನ್ನು ಹೀಲ್ ಮಾಡ್ಕೊಳ್ಬೇಕು, ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ನಾನು ಹೇಳ್ಕೊಡುವ ಅತ್ಯಂತ ಸುಲಭವಾದ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆರಾಮವಾಗಿ ಮಾಡ್ಕೊಳ್ಬೋದಾದ ಯಾವುದಾದ್ರೂ ಒಂದು ಮೆಥಡ್ನ ನೀವು ಟ್ರೈ ಮಾಡಬಹುದು. ಅದರಲ್ಲಿ ತುಂಬ ಸುಲಭವಾದದ್ದು ಓಂ ಮಂತ್ರದ ಪಠನ. ಎಲ್ಲ ಚಕ್ರಕ್ಕೂ ನಿರ್ದಿಷ್ಟವಾದ ಬೀಜ ಮಂತ್ರ ಇದೆ. ಆಜ್ಞಾ ಚಕ್ರಕ್ಕೆ ನಾವು ಓಂ ಅನ್ನುವಂತಹ ಮಂತ್ರವನ್ನು ಪಠನೆ ಮಾಡ್ತಾ ಆ ಒಂದು ಎನರ್ಜಿ ಆಕ್ಟಿವೇಶನ್ಗೆ ಸಹಾಯ ಆಗೋ ಥರ ಅದನ್ನು ಚಾಂಟ್ ಮಾಡ್ತೀವಿ. ಸೊ ನೀವು ಆರಾಮವಾಗಿ ಧ್ಯಾನದ ಭಂಗಿಯಲ್ಲಿ ಕುಳಿತುಕೊಂಡು ನಿಧಾನವಾಗಿ ದೀರ್ಘವಾಗಿ ಉಸಿರು ತಗೊಂಡು ಓಂ ಅಂತ ದೀರ್ಘವಾಗಿ ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಅದನ್ನು ಚಾಂಟ್ ಮಾಡ್ತಾ, ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ, ಆ ಊ ಮಾ ಹೇಳ್ಬೇಕಾ ಓಂ ಮಾಡ್ಬೇಕಾ ಅಂತ. ಅಫ್ಕೋರ್ಸ್ ಓಮನ್ನು ಬಿಡಿಸಿದಾಗ ನೀವು ಆ ಮೂರು ಭಾಗದಲ್ಲಿ ಅದನ್ನು ಬೇಕಾದ್ರೆ ಉಚ್ಚಾರಣೆ ಮಾಡಬಹುದು, ಇಲ್ಲ ಅಂದರೆ ಅದನ್ನು ಸೇರಿಸಿ ಓಂ ಅಂತಾನು ಮಾಡಬಹುದು, ತೊಂದರೆ ಇಲ್ಲ. ಅಫ್ಕೋರ್ಸ್ ನೀವು ಡೀಪಾಗಿ ಅದನ್ನು ಮೂರು ಹಂತದಲ್ಲಿ ಫೀಲ್ ಮಾಡಬೇಕು ಅಷ್ಟೆ. ಸೊ ಅದು ಚಾಂಟಿಂಗ್ನ ನಿಮಗೆ ಆದಷ್ಟು ಸಾರಿ ಅದು 10, 12, 21 ಟೈಮ್ಸೋ ಮಾಡಿ ಆ ಒಂದು ಚಾಂಟಿಂಗಿನ ಎನರ್ಜಿ, ಆ ವೈಬ್ರೇಷನ್ ನಿಮ್ಮ ಭ್ರೂ ಮಧ್ಯೆ ಆಕ್ಟಿವೇಟ್ ಆಗ್ತಾ ಇದೆ. ಆ ಎನರ್ಜಿ ಆಕ್ಟಿವೇಶನಿಂದ ಆ ಚಕ್ರ ಆರೋಗ್ಯಕರ ಆಗ್ತಾ ಇದೆ, ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ನೀವು ಕಲ್ಪನೆ ಮಾಡ್ಕೊಳ್ಬಹುದು. ಇನ್ನು ಇದಕ್ಕಿಂತ ಇನ್ನೂ ಸುಲಭವಾಗಿ ನೀವು ಆರಾಮವಾಗಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ಭ್ರೂ ಮಧ್ಯೆ ಒಂದು ಬೆಳಕಿನ ಬಿಂದುವನ್ನು ಕಲ್ಪನೆ ಮಾಡ್ಕೊಳ್ಬಹುದು. ಒಂದು ಸುಂದರವಾದ ಬೆಳಕಿನ ಒಂದು ಡಾಟ್, ಅಂದರೆ ಲೈಟಿನ ಡಾಟನ್ನು, ಅದು ನೇರಳೆ ಬಣ್ಣ ಇರ್ಬೋದು ಅಥವಾ ಬೆಟರ್ ಬಿಳಿ ಬಣ್ಣದಿರ್ಬೋದು. ಆ ಡಾಟನ್ನು ಒಂದು ಟಿಂಗ್ಲಿಂಗ್ ಸೆನ್ಸೇಷನ್ ಥರ ನಿಮಗೆ ಆ್ಯಕ್ಚುಲಿ ನೀವು ಒಂದು 2-3 ನಿಮಿಷ ಕೂತ್ರೆ ಫೀಲ್ ಆಗುತ್ತೆ. ಅದು ಹಾಗೆ ಎಕ್ಸ್ಪ್ಯಾಂಡ್ ಆಗ್ತಾ ಇದ್ದ ಹಾಗೆ ಅದರ ಮೂಲಕ ಕರೆಕ್ಟಾದ ಒಂದು ವೈಬ್ರೇಷನಲ್ಲಿ, ಫ್ರೀಕ್ವೆನ್ಸಿಲಿ, ಹೆಲ್ದಿಯಾಗಿ ಕರೆಕ್ಟ್ ಒಂದು ಇಂಟೆನ್ಸಿಟಿಯಲ್ಲಿ ಆ ಚಕ್ರ ಇದೆ ಮತ್ತು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಆರೋಗ್ಯಕರವಾಗಿ ಅಂತ ನೀವು ಕಲ್ಪನೆ ಮಾಡ್ಕೊಳ್ತಾ ಆ ಚಕ್ರವನ್ನು ನೀವು ಇನ್ನೂ ಹೆಚ್ಚು ಆರೋಗ್ಯಕರ ಮಾಡ್ತಾ ಇರೋ ಥರ ಕಲ್ಪನೆ ಮಾಡ್ಕೊಳ್ಬಹುದು. ಇನ್ನು ಆಜ್ಞಾ ಚಕ್ರವನ್ನು ಇನ್ನೂ ನಾನು ಡೀಪರ್ ಲೆವೆಲಲ್ಲಿ ಉಪಯೋಗಿಸ್ಕೊಳ್ಬೇಕು, ಆಕ್ಟಿವೇಟ್ ಮಾಡಬೇಕು, ಹೀಲ್ ಮಾಡ್ಕೊಳ್ಬೇಕು ಅಂತ ಆಸೆ ಮಾಡಿದ್ರೆ ನೀವು ನಿರ್ದಿಷ್ಟವಾದ ಸಂಕಲ್ಪದ ಜೊತೆಯಲ್ಲೂ ಇದ್ರ ಜೊತೆಯಲ್ಲಿ ವರ್ಕ್ ಮಾಡಬಹುದು. ಅಂದರೆ ಯಾವುದೇ ಒಂದು ಧ್ಯಾನ ಕ್ರಿಯೆ ಶುರು ಮಾಡೋಕ್ಕಿಂತ ಮುಂಚೆ I trust my intuition, ನಾನು ನನ್ನ ಆಂತರಿಕ ಶಕ್ತಿಯನ್ನ, ಅಂತರ್ಜ್ಞಾನವನ್ನು ನಂಬ್ತೀನಿ ಮತ್ತು ನನ್ನ ಆಜ್ಞಾ ಚಕ್ರವನ್ನು ಆರೋಗ್ಯಕರ ಇಟ್ಕೊಳ್ಳೋದ್ರ ಮೂಲಕ ಅದನ್ನು ಬಳಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಅನ್ನೋ ರೀತಿಯಲ್ಲಿ ಸಂಕಲ್ಪವನ್ನ ನಿರ್ದಿಷ್ಟವಾದ ಆ ಒಂದು ಅಫರ್ಮೇಷನ್ ರೀತಿಯಲ್ಲಿ, ಸ್ಟೇಟ್ಮೆಂಟ್ ರೀತಿಯಲ್ಲಿ ಮಾಡ್ತಾ ತದನಂತರ ನಿಮ್ಮ ಯಾವುದು ನಿಮಗೆ ಧ್ಯಾನಕ್ರಿಯೆ ಗೊತ್ತೋ ಅದನ್ನು ನೀವು ಅಭ್ಯಾಸ ಮಾಡಬಹುದು. ಈ ರೀತಿ I am open to connect to my higher self or higher intuitive abilities, ನಾನು ನನ್ನ ಅತೀಂದ್ರಿಯ ಶಕ್ತಿಗಳಿಗೆ ತೆರೆದಿದ್ದೇನೆ, ನನ್ನ ಸುಪ್ತ ಮನಸ್ಸಿನ ಶಕ್ತಿಯನ್ನು ಅನಾವರಣಗೊಳಿಸಿಕೊಳ್ಳಲು ನಾನು ಧೈರ್ಯದಿಂದ ತೆರೆದಿದ್ದೇನೆ. ಈ ಥರ ನೀವು ನಿಮ್ಮದೇ ಕ್ರಿಯಾಶೀಲತೆಯನ್ನು ಉಪಯೋಗಿಸ್ಕೊಂಡು you are ready, ನೀವು ಅದಕ್ಕೆ ತಯಾರಿದ್ದೀರಾ, ನಿಮ್ಗದು ಆ ಆಸಕ್ತಿ ಇದೆ ಅನ್ನೋ ರೀತಿಯಲ್ಲಿ ನಿರ್ದಿಷ್ಟವಾಗಿ ನಿಮಗೆ ನೀವೇ ಅಥವಾ ಪ್ರಕೃತಿಗೆ ನೀವು ಒಂದು ಉದ್ದೇಶವನ್ನ ರವಾನೆ ಮಾಡ್ತಾ ಇದ್ದೀರ ಅನ್ನೋ ರೀತಿ ನೀವು ನಿಮ್ಮ ಧ್ಯಾನ ಕ್ರಿಯೆಯನ್ನ ಶುರು ಮಾಡಬಹುದು. ಅಫ್ಕೋರ್ಸ್ ಇದಕ್ಕೆ ಕೆಲವರು ಸ್ಪೆಸಿಫಿಕ್ ಆಗಿ ಕೆಲವು ಕ್ರಿಸ್ಟಲ್ಗಳೆಲ್ಲ ಧಾರಣೆ ಮಾಡ್ತಾರೆ, ಕೆಲವೊಂದು ಬೇರೆ ಬೇರೆ ಪ್ರಾಕ್ಟೀಸಸ್ನ ಕೆಲವೊಂದು ನಿರ್ದಿಷ್ಟವಾದ ದಿನಗಳು ಅದನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಅಫ್ಕೋರ್ಸ್ ಅದನ್ನ ಮಾಡಿ, ಆದರೆ ತುಂಬ ಇಂಟೆನ್ಸ್ ಕ್ರಿಯೆಗಳಾದರೆ ನಿಮಗೆ ಮಾರ್ಗದರ್ಶಕರ ಸಹಾಯ ಬೇಕಾಗತ್ತೆ. ಅಫ್ಕೋರ್ಸ್ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅನ್ನೋ ಭಯ ಏನೂ ಇಲ್ಲ. ಬಟ್ ಕೆಲವು ಸತಿ ನಮಗೆ ಬೇರೆ ಗೋಜು ಗೊಂದಲಗಳಿದ್ದಾಗ, ಬೇರೆ ಏನೋ ಅನಾರೋಗ್ಯ ಅಥವಾ ಸಮಸ್ಯೆ ಇದ್ದಾಗ ಇದನ್ನ ಮಾಡಿದಾಗ ಇದರಿಂದ ಆಯ್ತೇನೋ, ಇದರಿಂದನೇ ಹೀಗಾಗೋಯ್ತೇನೋ ಅನ್ನೋ ಭಯ ಬರುತ್ತೆ. ಬಟ್ ನಾನು ಹೇಳ್ಕೊಟ್ಟ ಎರಡೂ ಕ್ರಿಯೆಗಳು ಅಂದರೆ ಓಂ ಚಾಂಟಿಂಗ್ ಇರಬಹುದು, ಬೆಳಕಿನ ಕಲ್ಪನೆ ಇರಬಹುದು, ಅಥವಾ ಅಫರ್ಮೇಷನ್ ಮಾಡೋದಿರಬಹುದು, ಅಥವಾ ನಿರ್ದಿಷ್ಟವಾಗಿ ನೀವು ಯಾವುದೇ ಧ್ಯಾನ ಕ್ರಿಯೆ ಮಾಡೋದಕ್ಕಿಂತ ಮೊದಲು ಅಥವಾ ಆದಮೇಲೆ ಆ ಚಕ್ರ ಆಕ್ಟಿವ್ ಆಗಿ ಓಪನ್ ಆಗಿ ಹೀಲ್ ಆಗ್ತಾ ಇದೆ ಅನ್ನೋ ರೀತಿ ಕಲ್ಪನೆ ಮಾಡ್ಕೊಳ್ಳೋದಿರಬಹುದು, ಮಾಡಬಹುದು. ಇನ್ನೊಂದು ತುಂಬ ಸಿಂಪಲ್ ಎಫೆಕ್ಟಿವ್ ಟೆಕ್ನಿಕ್ ಇದೆ, ನನ್ನ ಫೇವ್ರೆಟ್ ಕೂಡ. ನಾವು ಯಾವಾಗ ಪ್ರಕೃತಿ ಮಡಿಲಲ್ಲಿ ಕೂತಿರ್ತೀವೋ, ಆ ಬೆಟ್ಟಗಳ ಮಧ್ಯೆ ಅಥವಾ ವಿಶಾಲವಾದ ಯಾವುದೋ ಒಂದು ದೊಡ್ಡ ಗಾರ್ಡನ್ನಲ್ಲಿ ಅಥವಾ ನಿಮಗೆ ತುಂಬ ಸಂತೋಷ ಕೊಡುವಂಥ ಯಾವುದೋ ತೋಟದಲ್ಲಿ, ಆಗ ನಮ್ಮ ಮೈಂಡೇ ಒಂದು ರೀತಿ ಡಿಫ್ರೆಂಟಾಗಿ ಫೀಲ್ ಆಗಕ್ಕೆ ಶುರು ಆಗುತ್ತೆ, ಎಕ್ಸ್ಪೀರಿಯನ್ಸ್ ಆಗಕ್ಕೆ ಶುರು ಆಗುತ್ತಲ್ವಾ? ಆಗ ನಿಧಾನವಾಗಿ ಕಣ್ಮುಚ್ಚಿ ಆ ಎನರ್ಜಿ ಹೇಗೆ ನಿಮ್ಮ ಭ್ರೂ ಮಧ್ಯದಲ್ಲಿ ಒಂದು ಪ್ರಕಾಶಮಾನವಾದ ಆ ಒಂದು ಚೈತನ್ಯದ ರೀತಿ, ಆ ಧನಾತ್ಮಕ ಶಕ್ತಿಯ ರೀತಿ ಆ ಚಕ್ರವನ್ನು ಜಾಗೃತಗೊಳಿಸ್ತಾ ಇದೆ, ಓಪನ್ ಮಾಡ್ತಾ ಇದೆ, ಆಕ್ಟಿವೇಟ್ ಮಾಡ್ತಾ ಇದೆ ಅಂತ ಫೀಲ್ ಮಾಡಿ. ಪ್ರಕೃತಿಲಿ ನಾವು ಎಸ್ಪೆಷಲಿ ಯಾವುದೋ ಒಂದು ಕಾಡು ಅಥವಾ ಒಂದು ಡೀಪ್ ಒಂದು ನೇಚರ್ ರಿಲೇಟೆಡ್ ಜಾಗಕ್ಕೆ ಹೋದಾಗ ಹೇರಳವಾಗಿ ಪ್ರಾಣಶಕ್ತಿ ಹರಿಯುತ್ತೆ. ಆಗ ಈ ಬಣ್ಣಗಳನ್ನು ಕೂಡ, ಈ ಚಕ್ರದಾಗಿರ್ಬೋದು ಅಥವಾ ಥರ್ಡ್ ಐದಾಗಿರ್ಬೋದು, ಅದರ ಅನುಭವವನ್ನು ಕಲ್ಪನೆ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗೋಗುತ್ತೆ. ಆ್ಯಂಡ್ ಇದು ಯಾವುದೋ ಒಂದು ನಿಗೂಢವಾದದ್ದು, ಭಯ ಆಗೋದು ಆ ಥರ ಏನೂ ಅನ್ಸಲ್ಲ, ತುಂಬ ಸಹಜವಾಗಿ ನಿಮ್ಮಲ್ಲಿ ಅದು ಅನುಭವಕ್ಕೆ ಬರುತ್ತೆ. ಆ್ಯಂಡ್ ಅಫ್ಕೋರ್ಸ್ ನೀವು ಯಾವುದೋ ಒಂದು ನಿರ್ದಿಷ್ಟವಾದ ಗಂಟೆ ಶಬ್ದ ಅಥವಾ ಸಿಂಗಿಂಗ್ ಬೌಲಿನ ಶಬ್ದ ಅಥವಾ ಫ್ರೀಕ್ವೆನ್ಸಿಯನ್ನು ಟ್ಯೂನ್ ಮಾಡಿಕೊಂಡು ಕೂಡ ಆ ಶಬ್ದವನ್ನು ಕೇಳಿಸ್ಕೊಳ್ತಾ ಕೂಡ, ಇನ್ಫ್ಯಾಕ್ಟ್ ನಮ್ಮ ದೇವಸ್ಥಾನಗಳಲ್ಲೆಲ್ಲ ನೋಡಿದ್ರೆ ನಾವು ಅದನ್ನು ಹೇರಳವಾಗಿ ಉಪಯೋಗಿಸ್ತೀವಿ, ನಾವು ಧ್ಯಾನ ಮಾಡ್ಬೇಕಾದ್ರೆ, ಮಂಗಳಾರತಿ ಮಾಡ್ಬೇಕಾದ್ರೆ ಎಲ್ಲ. ಸೊ ಆ ವೈಬ್ರೇಷನ್ನ ಕೇಳಿಸ್ಕೊಂಡು ಅದಾದ್ಮೇಲೆ ಸೈಲೆನ್ಸ್ ಡೌನ್ ಆಗುತ್ತಲ್ಲ, ಆಗ ಕೂಡ ಆ ಒಂದು ಸೌಂಡಿನ ಎನರ್ಜಿ, ಆ ವೈಬ್ರೇಷನ್ ನಿಮ್ಮ ಆಜ್ಞಾಚಕ್ರದಲ್ಲಿ ರೆಸೊನೇಟ್ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ, ಅದು ಆಕ್ಟಿವೇಟ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ, ಕ್ಲೆನ್ಸ್ ಆಗ್ತಾ ಇದೆ, ಓಪನ್ ಆಗ್ತಾ ಇದೆ. ಈ ರೀತಿ ನೀವು ಕಲ್ಪನೆ ಮಾಡಬಹುದು. ಆ್ಯಂಡ್ ಯಾವುದೇ ರೀತಿಯಲ್ಲಿ ಇಂಟೆನ್ಸ್ ಆಗಿ ಇದರಲ್ಲಿ ಇಂಡಲ್ಜ್ ಆಗೋದು ಬೇಡ, ಮಾರ್ಗದರ್ಶನ ಯಾರ್ದು ಇಲ್ಲದೆ ತುಂಬ ನೀವು ಅದರಲ್ಲಿ ಇಂಡಲ್ಜ್ ಆಗೋದು ಬೇಡ. ಎಷ್ಟು ನಿಮಗೆ ಸಮಾಧಾನ ಅನಿಸುತ್ತೋ ಅದನ್ನು ಒಂದು 2 ನಿಮಿಷ ನೀವು ಫೀಲ್ ಮಾಡ್ತಾ ಆ ಒಂದು ಆ್ಯಕ್ಟಿವೇಶನ್ನ ಎಂಜಾಯ್ ಮಾಡಿ. ಇನ್ನು ತುಂಬ ಜನಕ್ಕೆ ಈ ಕ್ರಿಯೆ ಮಾಡಿದಾಗ ಕೆಲವರಿಗೆ ಟಿಂಗ್ಲಿಂಗ್ ಸೆನ್ಸೇಷನ್ ಅನಿಸುತ್ತೆ. ಆಜ್ಞಾ ಚಕ್ರದ ಬಗ್ಗೆ ಐಡಿಯಾನೇ ಇಲ್ಲದೆ ತಂಪಾಡಿಗೆ ನಾವು ಯಾವುದೋ ಧ್ಯಾನ ಕ್ರಿಯೆ ಮಾಡ್ತಾ ಇರೋರ್ಗೂ ಕೂಡ ಅಲ್ಲಿ ಏನೋ ಯಾರೋ ಬೆರಳಿಟ್ಟು ಒತ್ತಿದ್ರೇನೋ ಅಂತ ಅನ್ಸೋ ಥರ ಅನಿಸುತ್ತೆ, ಏನೋ ಬಿಸಿ ಬಿಸಿ ಆದಂಗೆ ಅನಿಸುತ್ತೆ, ಏನೋ ಒಂದು ಪರಿಮಳ ಬರ್ತಾ ಇದೆಯೇನೋ ನನ್ನ ದೇಹದಿಂದ ಅನ್ನೋ ಥರ ಅನ್ಸುತ್ತೆ ಅಂತೆಲ್ಲ ಅನುಭವನ ಹಂಚ್ಕೊಳ್ತಾರೆ. ಅಫ್ಕೋರ್ಸ್ ಹೌದು, ನಮ್ಮ ಸೂಕ್ಷ್ಮ ಶರೀರದಲ್ಲಿ ಈ ಥರದ್ದೆಲ್ಲ ಆದಾಗ ಅನುಭವಗಳು ಬರುತ್ತೆ. ಬಟ್ ನಿಮ್ಗೆ ಆ ಅನುಭವ ಆ ಥರ ಟಿಂಗ್ಲಿಂಗು ಅಥವಾ ಏನೋ ನೆವೆ ಆಗೋ ಥರ ಆ ಥರ ಅನುಭವ ಇಷ್ಟ ಇಲ್ಲ ಅಂದರೆ ನೀವು ಧ್ಯಾನಕ್ರಿಯೆ ಸಮಯದಲ್ಲೇ ಅದನ್ನು ಕೂಡ ನೀವು ಘೋಷಿಸ್ಬೋದು ನಿಮ್ಮ ಮನಸ್ಸಿಗೆ, ಓಕೆ ನೀನು ಆ್ಯಕ್ಟಿವ್ ಆಗ್ತಾ ಇದೆಯಾ, ನಂಗೆ ಖುಷಿ ಇದೆ, ಬಟ್ ಈ ಥರದ ಸಿಂಪ್ಟಮ್ಸ್ ನನಗೆ ಬೇಡ, ಹಾಗೆ ಆ ಆನಂದವನ್ನು ಅನುಭವಿಸ್ತೀನಿ ಅಂತ. ಬಟ್ ಸ್ವಲ್ಪ ಮಟ್ಟಿಗೆ ಏನೋ ಒಂದು ಪ್ರೆಸ್ಸಿಂಗ್ ಆ ಫೀಲಿಂಗ್ ಎಲ್ಲ ಯಾರಿಗೂ ಇರಿಟೇಷನ್ ಆಗಲ್ಲ ನನ್ನ ಪ್ರಕಾರ, ಇನ್ಫ್ಯಾಕ್ಟ್ ಖುಷಿನೇ ಕೊಡುತ್ತೆ. ಈ ರೀತಿ ನಮ್ಮ ಒಳಗಡೆ ಇರುವಂಥ ಅತೀಂದ್ರಿಯ ಶಕ್ತಿಯನ್ನು, ನಮ್ಮ ಶಕ್ತಿ ವಲಯದಲ್ಲಿರೋ ಅದ್ಭುತಗಳನ್ನು ಆ್ಯಕ್ಟಿವೇಟ್ ಮಾಡ್ತಾ ನಾವು ಆಳವಾದ ಒಂದು ಮೆಂಟಲ್ ಕ್ಲಾರಿಟಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು deeper sense of peace and definitely ಒಂದು ಅವೇರ್ಫುಲ್ ಲಿವಿಂಗ್, ಜಾಗೃತವಾಗಿ ಅಂದರೆ ನಾವು ಏನೋ ಓದ್ತಾ ಇದ್ರೆ ಓದೋದನ್ನೇ ಆನಂದವಾಗಿ ಸಂಪೂರ್ಣವಾಗಿ ಅನುಭವಿಸೋದು, ಫ್ಯಾಮಿಲಿ ಜೊತೆಯಲ್ಲಿದ್ದರೆ ಆ ಮಕ್ಕಳ ಆಟವನ್ನು ಅದನ್ನೇ ನೋಡಿ ಆನಂದ ಅನುಭವಿಸೋದು, ಅಥವಾ ಏನೋ ದೇವರ ಧ್ಯಾನ ಮಾಡ್ತಾ ಇದ್ರೆ ಸಂಪೂರ್ಣವಾಗಿ ಆ ಧ್ಯಾನವನ್ನು ಅನುಭವಿಸೋದು. ಇದೇ ಎಷ್ಟೋ ಜನಕ್ಕೆ ತುಂಬ ದೊಡ್ಡ ಚಾಲೆಂಜ್ ಆಗೋಗಿದೆ. ಯಾಕೆಂದರೆ ದೇವ್ರ ಪೂಜೆ ಮಾಡ್ತಾ ಇದ್ರೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ಮಕ್ಕಳು ನೋಡ್ತಾ ಇದ್ರೆ ಆಫೀಸಲ್ಲಿ ಮೈಂಡ್ ಇರುತ್ತೆ, ಏನೋ ಓದ್ತಾ ಇದ್ರೆ ಮತ್ತೊಂದೇನೋ ದುಃಖ ಬರ್ತಾ ಇರುತ್ತೆ. ಸೊ ಯಾವುದನ್ನು ಅನುಭವಿಸ್ತಾನೆ ಇಲ್ಲ, ಎಲ್ಲಿ ಹೋಗ್ತಾ ಇದೆ ಟೈಮು, ನಾನೇನು ಪಡ್ಕೊಂಡೇ ಇಲ್ವಾ ಅನ್ನೋ ಥರ ಜಿಗುಪ್ಸೆಗೆ ಒಳಗಾಗೋ ಪರಿಸ್ಥಿತಿಗೆ ಬಂದಿರೋದ್ರಿಂದ ಈ ಥರದ ಶಕ್ತಿ ವಲಯದ ಆ್ಯಕ್ಟಿವೇಶನಿಂದ ಎಷ್ಟೋ ನೆಮ್ಮದಿಯನ್ನು, ಆರೋಗ್ಯವನ್ನು ನಾವು ಕಾಣ್ಬೋದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.